ರಾಯಲ್ ಸ್ಕೂಲ್ನಲ್ಲಿ ಮಹಿಳೆಯರ ಡ್ಯಾನ್ಸ್ ಏರೋಬಿಕ್ಸ್ ಬೇಸಿಗೆ ಶಿಬಿರ ಶುಭಾರಂಭ. ಮೈ ಚಳಿ ಬಿಟ್ಟು ಕುಣಿತಾ ಇರೋ ನಾರಿಮಣಿಗಳು ಫುಲ್ ಜೋಶ್ನಲ್ಲಿ ಮಸ್ತ್ ಡ್ಯಾನ್ಸ್. ಇಡೀ ಸಂಜೆಯಲ್ಲಿ ಮಹಿಳೆಯರಲ್ಲಿ ಸಂಭ್ರಮವೋ ಸಂಭ್ರಮ. ಇದೆಲ್ಲ ಖುಷಿಗೆ ಕಾರಣವಾಗಿದ್ದು ಮುಧೋಳ ರಾಯಲ್ ಸ್ಕೂಲ್ ಕ್ಯಾಂಪಸ್. ಅವರೆಲ್ಲ ಗೃಹಿಣಿಯರು, ಮನೆ, ಮಕ್ಕಳು, ಸಂಸಾರದ ಜಂಜಾಟದಲ್ಲೇ ಹೆಚ್ಚಾಗಿ ಇರುವವರು. ಅವರೆಲ್ಲರ ಒತ್ತಡವನ್ನ ಕಡಿಮೆ ಮಾಡಿ ಫಿಟ್ನೆಸ್ ಕಾಪಾಡಲೆಂದೇ ಇಂತಹ ಒಂದು ಅವಕಾಶವನ್ನ ಅರಳಿಕಟ್ಟಿ ಫೌಂಡೇಶನ್ ಒದಗಿಸಿದೆ. ಏರೋಬಿಕ್ಸ್ ಬೇಸಿಗೆ ಶಿಬಿರವನ್ನ ಆರಂಭಿಸಿದೆ. ಎಲ್ಲ ಒತ್ತಡವನ್ನ ಮರೆತು ಮಹಿಳೆಯರು ಹೆಜ್ಜೆ ಹಾಕಿದ್ರು.
ನಮಸ್ಕಾರ ಎಲ್ಲರಿಗೂ. ನಮ್ಮ ಅರಳಿಕಟ್ಟಿ ಫೌಂಡೇಶನ್ ವತಿಯಿಂದ ಒಂದು ಮುಧೋಳದ ಜನತೆಗೆ ಒಂದು ಆರೋಗ್ಯಕರ ಎಕ್ಸರ್ಸೈಸ್ ಇರಲಿ ಅಂಥೇಳಿ ಇವತ್ತು ನಾವು ಏರೋಬಿಕ್ ಎಕ್ಸರ್ಸೈಸನ್ನು ಒಂದು ತರಬೇತಿ ಶಿಬಿರವನ್ನು ಆರಂಭ ಮಾಡಿದ್ದೀವಿ. ಅದರಲ್ಲಿ ನಾವು ಬೆಳಿಗ್ಗೆ ಪುರುಷರಿಗೆ ಆರರಿಂದ ಏಳು ಗಂಟೆ, ಸಾಯಂಕಾಲ ಮಹಿಳೆಯರಿಗೆ ಆರರಿಂದ ಏಳು ಗಂಟೆ ಅವಕಾಶವನ್ನು ಕಲ್ಪಿಸಿದ್ದೀವಿ. ಸಂಪೂರ್ಣ ಉಚಿತವಾಗಿ ಈ ಏರೋಬಿಕ್ ತರಬೇತಿ ಇರ್ತದೆ.
Two, one. Next, raise your hands. Six, seven,
Maintain your balance, आराम से बैलेंस करते करो. Yes.
Try to touch your ear.
Go down, go down.
One, seven, eight.
Aralikatti foundation ಹಾಗೂ ಇನ್ನರ್ ವೀಲ್ ಕ್ಲಬ್ ಸಹಯೋಗದಲ್ಲಿ ಈ ಶಿಬಿರ ಆಯೋಜನೆಯಾಗಿದೆ. ಏಪ್ರಿಲ್ ಹನ್ನೊಂದರಿಂದ ತರಗತಿಗಳು ಆರಂಭಗೊಂಡವು. ಬೆಳಿಗ್ಗೆ ಆರರಿಂದ ಏಳು ಗಂಟೆಯವರೆಗೆ ಪುರುಷರಿಗೆ ಮತ್ತು ಸಂಜೆ ಆರರಿಂದ ಏಳರವರೆಗೆ ಮಹಿಳೆಯರ ಬ್ಯಾಚ್ಗಳಿವೆ. ಮುಂಬೈನ ಖ್ಯಾತ ಏರೋಬಿಕ್ಸ್ ಟ್ರೈನರ್ ಸಮೀರ್ ಖಾನ್ ಹಾಗೂ ಸುಪ್ರಿಯಾ ಅವರು ಮಹಿಳೆಯರಿಗೆ ತರಬೇತಿ ನೀಡಿದ್ದಾರೆ. ಎಲ್ಲ ರೀತಿಯ ದೇಹಕ್ಕೆ ವ್ಯಾಯಾಮವಾಗುವ ಪಟ್ಟುಗಳನ್ನ ಹೇಳಿಕೊಟ್ರು. ಹತ್ತು ದಿನಗಳ ಕಾಲ ನಡೆಯುವ ಈ ಶಿಬಿರ ಸಂಪೂರ್ಣ ಉಚಿತವಾಗಿದೆ. ಯುವತಿಯರಿಂದ ಹಿಡಿದು ವೃದ್ಧರು ಕೂಡ ಶಿಬಿರದಲ್ಲಿ ಭಾಗಿಯಾಗಿದ್ರು. ಸುಂದರ ಪ್ರಕೃತಿಯ ಮಡಿಲಿನಲ್ಲಿ ಈ ಶಿಬಿರ ನಡೀತಾ ಇದೆ.
Run TV news, Mudhol.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint, pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.